ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಆಶಾ ಕಾರ್ಯಕರ್ತೆಯರು ಬಾಗಲಕೋಟೆಯ ನವನಗರದ ಜಿಲ್ಲಾಡಳಿತ ಭವನ ಎದುರು ಪ್ರತಿಭಟನೆ ನಡೆಸಿದರು. ಆಶಾ ಕಾರ್ಯಕರ್ತೆಯರಿಗೆ ಪ್ರತಿ ತಿಂಗಳು ಕನಿಷ್ಠ ವೇತನ 10,000 ನಿಗದಿಗೊಳಿಸಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಸರ್ಕಾರದ ವಿರುದ್ಧ ಘೋಷಣೆ ಹಾಕುತ್ತಾ ಪ್ರತಿಭಟನೆ ನಡೆಸಿ ತಮ್ಮ ವಿವಿಧ ಬೇಡಿಕೆ ಇರುವ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳ ಮೂಲಕ ಸಿಎಂಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಖಂಡರು ಮಾತನಾಡಿ, ಈ ಹಿಂದೆ ಬೆಂಗಳೂರಿನಲ್ಲಿ ಹೋರಾಟ ಮಾಡಿದಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮ್ಮ ಬೇಡಿಕೆ ಈಡೇರಿಸುವುದಾಗಿ ಭರವಸೆ ನೀಡಿದ್ದರು. ಬಜೆಟ್ನಲ್ಲಿಯೂ ಸಹ 10,000ದಿಂದ 12,000 ಹೆಚ್ಚಳ ಮಾಡುವುದಾಗಿ ಘೋಷಣೆ ಮಾಡಿದ್ದರು.
ಈ ಕೂಡಲೇ ಆದೇಶ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ರಾಜ್ಯ ಬಜೆಟ್ನಲ್ಲಿ
ಬರುವ ಏಪ್ರಿಲ್ ದಿನದಂದು ಬಜೆಟ್ ಘೋಷಣೆ ಮಾಡಿದಂತೆ ವೇತನ ಹೆಚ್ಚಳ ಮಾಡಬೇಕು, ಇಲ್ಲವಾದರೆ ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಆಶಾ ಕಾರ್ಯಕರ್ತರ ಹೋರಾಟ ಚಿರಾಯವಾಗಲಿ, ಚಿರಾಯವಾಗಲಿ. AIUTUC ಜಿಂದಾಬಾದ್, ಜಿಂದಾಬಾದ್. 1,000ವನ್ನು 42 ಆಶಾ ಕಾರ್ಯಕರ್ತರಿಗೆ ನೀಡಲೇಬೇಕು, ನೀಡಲೇಬೇಕು.
ಬೇಕಲ್ಲಿ 1,000 ರೂಪಾಯಿ 42,000 ಜನ ಆಶಾ ಕಾರ್ಯಕರ್ತರು ನೀಡಲೇಬೇಕು, ನೀಡಲೇಬೇಕು, ಬೇಕೇ ಬೇಕು. 10,000 ರೂಪಾಯಿ ಆದೇಶ ವೇತನ ಏತಕ್ಕಾಗಿ ಉತ್ತರಿಸಿ, ಉತ್ತರಿಸಿ. 10,000 ರೂಪಾಯಿ ನಿಶ್ಚಿತ ಆದೇಶ ಏತಕ್ಕಾಗಿ ತಡ? ಉತ್ತರಿಸಿ, ಉತ್ತರಿಸಿ. ಬೇಕೇ ಬೇಕು. ಮಾತಾಡ್ಬೇಡ್ರಮ್ಮ.
ಸತತವಾಗಿ 10ನೇ ತಾರೀಕಿನವರೆಗೂ ಮೈ ಕೊರೆಯುವ ಚಳಿಯಲ್ಲಿ ಎಲ್ಲರೂ ನಾವು ಹೋರಾಟ ಮಾಡಿದ್ವಿ. ಹೋರಾಟ ಮಾಡಿದ್ರ ಅದೇ ಮುಖ್ಯಮಂತ್ರಿಗಳು ಮತ್ತು ಆರೋಗ್ಯ ಸಚಿವರು ಕೂಡಿ ನಿಮಗೆ ಬರ್ತಕ್ಕಂಥ ಫಿಕ್ಸ್ ಸ್ಯಾಲ್ರಿ ಮತ್ತು 5,000ಂದು 2,000ದಂದು ಜೊತೆ ಸೇರಿ ಇನ್ಸೆಂಟಿವ್ ಸೇರಿ 10,000 ಸಂಬಳ ನಿಶ್ಚಿತ ಗ್ಯಾರಂಟಿ ಅಂತೇಳಿ ನಮ್ಮನ್ನು ಸ್ಟ್ರೈಕ್ ವಾಪಸ್ ತಗೊಳಕ್ ಹೇಳಿ ಸಂಧಾನ ಮಾಡಿಕೊಂಡು ಆಗ ಒಂದು ಬರವಣಿಗೆ ಮೂಲಕನೂ ಕೊಟ್ಟಿದ್ರು ಸರ್ ಅವ್ರು ನಮ್ಗೆ. ಕೊಟ್ಟರು ಕೂಡ ವಾಪಸ್ ನಾವು ಸ್ಟ್ರೈಕ್ ತಗೊಂಡು ಬಂದ್ಮೇಲೆ ಇಲ್ಲಿವರೆಗೂ ನಮಗೆ ಆದೇಶ ಬಂದಿಲ್ಲ. 10,000 ರೂಪಾಯಿ ನಿಮಗೆ ಕೊಡ್ತೀವಿ ಅನ್ನುವಂಥ ಆದೇಶ ನಮಗೆ ಬಂದಿಲ್ಲ. ಆದೇಶ ಬರ್ಲಾರ್ದನ ಬಜೆಟ್ ಒಳಗೆ 1,000 ರೂಪಾಯಿ ಮಂಡನೆ ಮಾಡಿದ್ರು. ಆ 1,000 ರೂಪಾಯಿ ಹೆಂಗೆ ಬಜೆಟ್ನ ಮಂಡನೆ ಮಾಡಿವಿ ಅನ್ನೋದು ಅದು ಒಂದು ಗೊಂದಲ ಸೃಷ್ಟಿ ಮಾಡಿ ಈಗ ಈ ಥರ ಆಗಿದ್ರಿಂದ ನಮಗೆ ಆದೇಶ ಬರ್ಲಾರ್ದಕ್ಕೆ ನಾವು ಮತ್ತೆ ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲೂ ಪ್ರತಿ MLA ಅವ್ರಿಗೂ ನಾವು ಲೆಟರ್ ಕೊಡ್ತಾ ಇದ್ದೀವಿ, ಪ್ರತಿ ಜಿಲ್ಲೆಯಲ್ಲಿನೂ ಮಾಡ್ತಾ ಇದ್ದೀವಿ. ಈ ಜಿಲ್ಲೆಯ ಮೂಲಕ ಅವರಿಗೆ ಸಂದೇಶ ಹೋದ್ಮೇಲೆ ಅವ್ರು ಅದಕ್ಕೂ ಬಗ್ಲಿಲ್ಲ ಅಂದ್ರೆ ಅದು ಲಾಸ್ಟ್ ಬ್ರಹ್ಮಾಸ್ತ್ರ ನಾವು ಬೆಂಗಳೂರಿಗೆ ಹೋಗೋರೇ ರೀ ಸರ್, ಬಿಡಲ್ಲ.
ಬಜೆಟ್ನಲ್ಲಿ 1,000 ರೂಪಾಯಿ ಆಶಾ ಕಾರ್ಯಕರ್ತೆಯರಿಗೆ ಹೆಚ್ಚಳ ಮಾಡಿದೀವಿ ಅಂತ ಹೇಳ್ಯಾರ. ಆದ್ರೆ ಯಾವ ರೀತಿ ಹೆಚ್ಚಳ ಮಾಡಿದೀವಿ ಅನ್ನುವಂತ ಸ್ಪಷ್ಟತೆ ಇನ್ನೂ ತನ ನಮ್ಗ ಇಲ್ಲ. ಅದ್ರ ಬಗ್ಗೆ ಫಸ್ಟ್ ನಮ್ಮ ಸಂಘದ ಪದಾಧಿಕಾರಿಗಳನ್ನ ಕರೆದ ಕೇಸೆ ಮೀಟಿಂಗ್ ಮಾಡಿ ಅದನ್ನೆಲ್ಲ ಸ್ಪಷ್ಟನೆ ಮಾಡಿ ನಂತರ ಏಪ್ರಿಲ್ ನಿಂತ್ರ ನಮ್ಗ 1,000 ರೂಪಾಯಿದೂ ಬರ್ಬೇಕು, ಆಮೇಲೆ 10,000 ರೂಪಾಯಿನೂ ಬರ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೋತೀನಿ. ಯಾಕಂತಂದ್ರ ಈಗ ಪ್ರತಿ ಬಿಸಿ ಅಡಿಗೆಯವ್ರಿಗೂ 1,000 ರೂಪಾಯಿ ಮಾಡ್ಯಾರು, ಅಂಗನವಾಡಿ ಕಾರ್ಯಕರ್ತೆಯರಿಗೂ 1,000 ರೂಪಾಯಿ ಮಾಡ್ಯಾರ. ಆದ್ರ ನಮಗೂ 1,000 ರೂಪಾಯಿ ಆಗಿದೆ ಏನಂತೇಳಿ ಕೇಳಿದಾಗ ಕೆಲವೊಂದಿಷ್ಟು ಕಡೆ ಬಂದಂತ ಸುದ್ದಿ ಏನಪ್ಪಾ ಅಂತಂದ್ರ ಬರೇ 42,000 ಆಶಾ ಕಾರ್ಯಕರ್ತೆಯರಲ್ಲಿ 22,000 ಆಶಾ ಕಾರ್ಯಕರ್ತೆಯರಿಗೆ ಮಾಡಿದೀವಿ ಅಂತಕ್ಕಂತ ಸುದ್ದಿ ಹೊರಬರಾಕತೈತಿ. ಅದ್ರ ಬಗ್ಗೆ ನಮ್ಗ ಸ್ಪಷ್ಟತೆ ಇಲ್ಲ. ದಯವಿಟ್ಟು ಇದ್ರೊಳಗ ಭೇದ ಭಾವ ಮಾಡಬಾರ್ದು. ಎಲ್ಲರಿಗೆ ಸರಿ ಸಮಾನವಾದಂತ 1,000 ರೂಪಾಯಿಯನ್ನ ಬಜೆಟ್ನಲ್ಲಿ ಘೋಷಣೆ ಮಾಡಿದ ಪ್ರಕಾರ ಇದೇ ಏಪ್ರಿಲ್ ನಿಂತ ಹಾಕ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀವಿ.
ಓಕೆ ಬಿಡ್ರಿ.
ಅಕಸ್ಮಾತ್ ಹಾಕದಿದ್ರ, ಅವ್ರು ನುಡಿದಂತೆ ನಡೀದಿದ್ರ ನಾವು ಮತ್ತೆ ಪ್ರತಿಭಟನೆಗಿಳಿದು ಮತ್ತೆ ಈ ಒಂದು ರ್ಯಾಲಿಯನ್ನ ಶುರು ಮಾಡ್ಬೇಕಾಗ್ತದ ಅನ್ನುವಂತ ಮಾತನ್ನು ಕೂಡ ಅವ್ರ ಗಮನಕ್ಕೆ ತರ್ತಾ ಇದ್ದೀನಿ ಸರ್.
ಓಕೆ ಬಿಡ್ರಿ.
ಒಡಿಶಾ ರಾಜ್ಯದ ಪ್ರಸಿದ್ಧ ಕೋನಾರ್ಕ್ ಉತ್ಸವದ ಮಾದರಿಯಲ್ಲಿ ಚಾಲುಕ್ಯ ಉತ್ಸವ ಆಚರಿಸಲು ಕನ್ನಡ ಮತ್ತು ಸಂಸ್ಕೃತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ. ಚಾಲುಕ್ಯ ಉತ್ಸವ ಆಚರಣೆ ಹಿನ್ನೆಲೆಯಲ್ಲಿ ಸಚಿವ ಶಿವರಾಜ್ ಎಸ್ ತಂಗಡಗಿ ಅವರ ನೇತೃತ್ವದಲ್ಲಿ ಬಾಗಲಕೋಟೆಯ ಜನಪ್ರತಿನಿಧಿಗಳ ಸಭೆ ಮಂಗಳವಾರ ವಿಕಾಸಸೌಧದಲ್ಲಿ ನಡೆಯಿತು. ಸಭೆಯಲ್ಲಿ ಮಾತನಾಡಿದ ಸಚಿವರು, 2015ರ ನಂತರ ಚಾಲುಕ್ಯ ಉತ್ಸವ ಆಚರಣೆ ನಡೆದಿಲ್ಲ. ಇತರ ಉತ್ಸವಗಳಂತೆ ಚಾಲುಕ್ಯ ಉತ್ಸವವು ಆಚರಣೆಯಾಗುವ ಬದಲಿಗೆ ಇದನ್ನೊಂದು ರಾಷ್ಟ್ರೀಯ ಕಲೆ ಮತ್ತು ಸಾಂಸ್ಕೃತಿಕ ಉತ್ಸವವನ್ನಾಗಿ ರೂಪಿಸಬೇಕು. ಇಡೀ ರಾಷ್ಟ್ರದ ಗಮನ ಸೆಳೆಯುವಂತೆ ಉತ್ಸವ ಆಚರಣೆಯಾಗಬೇಕು ಎಂದು ಹೇಳಿದರು. ಉತ್ಸವದಲ್ಲಿ ಸಂಗೀತ, ನೃತ್ಯ ಹಾಗೂ ಜಾನಪದ ಕಲಾವೈಭವಗಳನ್ನು ಪ್ರತಿಬಿಂಬಿಸುವಂತಹ ಕಾರ್ಯಕ್ರಮಗಳು ಆಯೋಜನೆಯಾಗಲಿದೆ ಎಂದು ತಿಳಿಸಿದರು. 3 ದಿನಗಳ ಕಾಲ ನಡೆಯಲಿರುವ ಉತ್ಸವಕ್ಕೆ ಬಾದಾಮಿಯಲ್ಲಿ ಮುಖ್ಯಮಂತ್ರಿಗಳು ಚಾಲನೆ ನೀಡಲಿದ್ದು, ಎರಡನೆಯ ದಿನ ಪಟ್ಟದಕಲ್ಲು ಹಾಗೂ ಸಮಾರೋಪ ಸಮಾರಂಭ ಐಹೊಳೆಯಲ್ಲಿ ನಡೆಯಲಿದೆ. ವರ್ಷಾಂತ್ಯಕ್ಕೆ ಉತ್ಸವ ಆಚರಿಸಲು ನಿರ್ಧರಿಸಲಾಗಿದ್ದು, ಮುಂದಿನ ಸಭೆಯಲ್ಲಿ ದಿನಾಂಕವನ್ನು ನಿಗದಿಪಡಿಸಲು ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಯಿತು. ಶಾಸಕ ವಿಜಯಾನಂದ ಕಾಶಪ್ಪನವರ್ ಮಾತನಾಡಿ, ಇಮ್ಮಡಿ ಪುಲಕೇಶಿ ಕರ್ನಾಟಕದ ಚರಿತ್ರೆಯಲ್ಲಿ ತನ್ನ ಶೌರ್ಯ, ಸಾಹಸ ಹಾಗೂ ಕಲಾವಂತಿಕೆ ಮುಂತಾದ ಸಂಗತಿಗಳಿಂದಾಗಿ ಅಜರಾಮರನಾಗಿದ್ದನು. ಇಮ್ಮಡಿ ಪುಲಕೇಶಿಯ ಚರಿತ್ರೆಯನ್ನ ಉತ್ಸವದಲ್ಲಿ ಸಾರುವ ಕೆಲಸವಾಗಬೇಕು ಎಂದು ಸಲಹೆ ನೀಡಿದರು.
ಸಭೆಯಲ್ಲಿ ಅಬಕಾರಿ ಸಚಿವರೂ ಆದ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವ ಆರ್.ಬಿ. ತಿಮ್ಮಾಪುರ್, ಮಾಜಿ ಸಚಿವ ಎಚ್.ವೈ. ಮೇಟಿ, ವಿಧಾನ ಪರಿಷತ್ನ ಸದಸ್ಯರಾದ ಹನುಮಂತ ನಿರಾಣಿ, ಪಿಎಚ್. ಪೂಜಾರ್, ಉಮಾಶ್ರೀ, ಇಲಾಖೆ ನಿರ್ದೇಶಕಿ ಗಾಯತ್ರಿ ಹಾಗೂ ಇನ್ನಿತರ ಅಧಿಕಾರಿಗಳು ಹಾಜರಿದ್ದರು.
ವಿಧಾನ ಪರಿಷತ್ತಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ ಪರಿಷತ್ತಿನ ಸದಸ್ಯರಾಗಿರುವಂಥ PH Pujar ಹಾಗೂ ಹನುಮಂತ್ ನಿರಾಣಿ ಅವರು ಕೃಷ್ಣಾ ಮೇಲ್ದಂಡೆ ಯೋಜನೆ ಬಗ್ಗೆ ತೀವ್ರ ಚರ್ಚೆ ನಡೆಸುವ ಮೂಲಕ ಗಮನ ಸೆಳೆದರು. ಏನಂತ ಚರ್ಚೆ ಮಾಡಿದ್ದಾರೆ ನೋಡೋಣ ಬನ್ನಿ.
ಕೋಟಿ ಕೊಟ್ಟು ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡೋದು ನಿಮ್ಮ ಬಿಜಾಪುರದಲ್ಲಿ ತಮ್ಮ ಸಮ್ಮುಖದಲ್ಲಿ ಹೇಳಿರ್ತಕ್ಕಂಥದ್ದು ಸರ್. ಈ ಪ್ರತಿ ವರ್ಷ 40,000 ಕೋಟಿ, 5 ವರ್ಷದಲ್ಲಿ 2 ಲಕ್ಷ ಕೋಟಿ ಕೊಟ್ಟು ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥವ್ರು ನೀವು.
ಸರ್, ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ಗೆ ಕೇಂದ್ರ ಸರ್ಕಾರ ಅನುಮತಿ ಕೊಡ್ಲಿಕ್ಕೆ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡ್ಲಿಕ್ಕೆ ಮೊದಲು.
ಈ ಬಜೆಟ್ ಅಲ್ಲಿ 10 ರೂಪಾಯಿ ಕೊಟ್ಟಿಲ್ಲ. ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ 10 ರೂಪಾಯಿ ಕೊಟ್ಟಿಲ್ಲ.
ಏ ನಿರಾಣಿ ಕೂಡಪ್ಪ, ಏನ್ ಕೇಳೋದು?
ಸರ್, ಅಲ್ಲಿ ಜನತೆ ಸಮಸ್ಯೆ ಸರ್, ರಕ್ತದಲ್ಲಿ ಯಡಿಯೂರಪ್ಪನವ್ರು ಬರ್ಕೊಟ್ಟಿದ್ರು.
ಪೂಜಾರಿ ಕೂಡ್ರಿ. ಕೂಡ್ರಿ.
ಸಭಾಪತಿ, 13ರಿಂದ 18 ನಾವು ಪ್ರತಿ ವರ್ಷ 10,000 ಕೋಟಿ ಅಂತ ಹೇಳಿದ್ವಿ.
ಸಂಗಮನಾಥನ ಮೇಲೆ ಪ್ರಮಾಣ ಮಾಡಿ ಹೇಳಿದ್ದು ಯಾರು?
56,000 ಕೋಟಿ ಖರ್ಚು ಮಾಡಿದ್ದೀವಿ.
ಇಡೀ ರೈತರನ್ನ ತೊಂದರೆ ತಂದಂತ ಸರ್ಕಾರ ಇದು.
ಸರ್.
ಉತ್ತರ ಕರ್ನಾಟಕ ಸತ್ಯಾನಾಶ ಮಾಡಿದಂತಹದ್ದು.
ಕೂಡಲ ಸಂಗಮದವರಿಗೆ
ಇಡೀ ಹಾಳು ಮಾಡಿದ್ರು.
8 ಜಿಲ್ಲೆಗಳ ಬದುಕುವಂತ ರೈತರ ಕಣ್ಣೀರಲ್ಲಿ ಕೈ ತೊಳ್ತಾ ಇದ್ದಾರೆ.
ಕೊಟ್ಟವ್ರು ಯಾರು?
64ನೇ ಇಸ್ವಿಯಿಂದ ಇವತ್ತಕ್ಕೆ ಮುಗಿಸ್ಲಿಕ್ಕೆ ಆಗ್ಲಿಲ್ಲ. ಬರೇ ಭರವಸೆ.
ಇಡೀ ಕರ್ನಾಟಕ ಮಹಾರಾಷ್ಟ್ರ ಗೌರ್ಮೆಂಟ್ದವರು ಹೈಟ್ ಮಾಡಬಾರ್ದು ಅಂತ
ಆಯ್ತು.
ಆ ರೆಸೊಲ್ಯೂಷನ್ ವಿರುದ್ಧವಾಗಿ ನಮ್ಮ ಸರ್ಕಾರ ಪಕ್ಷಾತೀತವಾಗಿ ಒಂದು ನಿರ್ಣಯ ತೆಗೆದುಕೊಳ್ಬೇಕು. ಇವತ್ತು ತಾವು ಎರಡು ನಿರ್ಣಯಗಳನ್ನ ಇಲ್ಲಿ ಮಂಡನೆ ಮಾಡ್ತಾ ಇದ್ದೀರಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ಸದನದಲ್ಲಿದ್ದಾರೆ. ನನ್ನ ವಿನಂತಿ ಇಷ್ಟ ಇದೆ, ನಾವು 524.256 ಮೀಟರ್ ಹೈಟ್ ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತಕ್ಕಂಥದ್ದಕ್ಕೆ ನಮ್ಮ ಸದನದಿಂದ ಕಾನೂನಾತ್ಮಕವಾಗಿ ಏನು ನಿರ್ಣಯ ತೆಗೆದುಕೊಳ್ಬೇಕು, ಈ ಸದನ ತೆಗೆದುಕೊಳ್ಬೇಕು ಅಂತೇಳಿ ಒಂದು ವಿನಂತಿಯನ್ನು ಮಾಡ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ.
ಪುಟ್ಟಣ್ಣ.